ಕರ್ನಾಟಕ ಆದಿ ಬಣಜಿಗ ಸಮಾಜ ಸರ್ಕಾರದ ಜಾತಿ ಪಟ್ಟಿಯಲ್ಲಿ ಸೇರಿಸುವಂತೆ ಒತ್ತಾಯಿಸಿ ಗುರುವಾರ ಸುವರ್ಣ ಗಾರ್ಡನ್ ಬಳಿ ಅಖಿಲ ಕರ್ನಾಟಕ ಆದಿ ಬಣಜಿಗ ಸಮಾಜದ ಸಂಘಟನೆಗಳು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಇಲ್ಲಿಯವರೆಗೆ ಸರ್ಕಾರಕ್ಕೂ ಮತ್ತು ಹಿಂದುಳಿದ ಆಯೋಗಕ್ಕೂ ಸಾಕಷ್ಟು ಬಾರಿ ಮನವಿ ಸಲ್ಲಿಸಲಾಗಿದೆ ಮತ್ತು ಹಲವು ಬಾರಿ ಆಯೋಗದಿಂದ ಬಹಿರಂಗ ಸಮೀಕ್ಷೆ, ಆಂತರಿಕ ಸಮೀಕ್ಷೆ ಮಾಡಿ ನಮ್ಮ ಸಮಾಜ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕತೆಯಲ್ಲಿ ಮತ್ತು ರಾಜಕೀಯದಲ್ಲಿ ಅತಿ ಹಿಂದುಳಿದ ಸಮಾಜವೆಂದು ಹಿಂದುಳಿದ ವರ್ಗಗಳ ಆಯೋಗದಿಂದ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ರೂ ನಮ್ಮ ಆದಿ ಬಣಜಿಗ ಸಮಾಜವನ್ನ ನಿರ್ಲಕ್ಷ್ಯ ಮಾಡ್ತಾನೆ ಬರಲಾಗಿದೆ ಎಂದು ದೂರಿದ್ದಾರೆ.
ಸರ್ಕಾರ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದೆ. ದಯವಿಟ್ಟು ನಾವು ಒತ್ತಾಯ ಮಾಡ್ತೇವೆ, ಆದಂತ ಆದೇಶವನ್ನೇ ಗೆಜೆಟ್ನಲ್ಲಿ ಸೇರಿಸಿ ಆದಂತ ಆದೇಶವನ್ನೇ ಆದಷ್ಟು ಬೇಗನೆ ಡಿ ಸಿ ಕಚೇರಿಗೆ ಹಾಗೂ ನಮ್ಮ ತಾಲೂಕಾ ಕಚೇರಿಗೆ ಕಳಿಸಿ ನಮ್ಮ ಸಮಾಜದ ಮಕ್ಕಳಿಗೆ ಆದಿ ಬಣಜಿಗ ಅಂತ ಸರ್ಟಿಫಿ ಸರ್ಟಿಫಿಕೇಟ್ ಸಿಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಕಸ್ಮಾತ್ ಏನಾದ್ರೂ ಮಾಡದೆ ಹೋದ್ರೆ ನಮ್ಮ ಹೋರಾಟ ಉಗ್ರ ರೂಪಕ್ಕೆ ಹೋಗುತ್ತೆ. ಈ ಸರ್ಕಾರದ ಒಂದು ಆ, ವಿಧಾನಸೌಧವನ್ನು ಮುತ್ತಿಗೆ ಹಾಕುವಂತ ಕೆಲಸನ ನಮ್ಮ ಸಮಾಜದಿಂದ ನಮ್ಮ ಯುವಕರೆಲ್ಲರೂ ಕೂಡಿ ಮಾಡ್ಬೇಕಾಗತ್ತೆ. ಈ ಒಂದು ಮನವಿಯನ್ನ ಆದಷ್ಟು ಬೇಗನೆ ಸರ್ಕಾರ ಮನ್ನಣೆ ಮಾಡಿ ಆದೇಶ ಮಾಡ್ಕೋಬೇಕಂತೇಳಿ ಅವ್ರ ಹತ್ರ ಕೇಳ್ಕೊಳ್ತೀವಿ.
ಜಾತಿ ಸೇರಿಸಿ ಸೇರಿಸಲಾರ್ದಕ್ಕೆ ಈ ನಮ್ಮದು ಒಂದು ಮನವಿ ಪತ್ರ ಕೊಡಲಾಗುತ್ತದೆ. ಆದ ಕಾರಣ ನಾವು ಇವತ್ತು ಈ ಮನವಿ ಮನವಿಯಿಂದ ಅವರು ನಮ್ಮ ಜಾತಿ ಸರ್ಟಿಫಿಕೇಟ್ನಲ್ಲಿ ಗೆಜೆಟ್ನಲ್ಲಿ ಸೇರಿಸೇ ಇದ್ದಲ್ಲಿ ಮುಂದಿನ ಕ್ರಮ ನಮ್ಮದು ಹೋರಾಟ ತೀವ್ರ ತೀವ್ರವಾಗಿ ಒಂದು ನ್ಯಾಯಾಲಯ ಕಟ್ಟಿಯನ್ನು ಏರ್ಬೇಕಂತ ನಮ್ಮ ವಿಚಾರ ಅದೇ. ಆದರೆ ಅದರಲ್ಲೇ ಸೂಕ್ಷ್ಮವಾಗಿ ನಮ್ಮ ಮುಖ್ಯಮಂತ್ರಿಗಳಾಗಲಿ ಅಥವಾ ಈ ಸಂಬಂಧಪಟ್ಟ ನಮ್ಮ ಕಾನೂನು ಮಂತ್ರಿಗಳಾಗಲಿ ನಮಗೆ ಒಂದು ನಮಗೆ ನಮ್ಮ ಸಮಾಜಕ್ಕೆ ಒಂದು ಹೆಲ್ಪ್ ಮಾಡಿ ಕೊಡ್ಬೇಕಂತ ನಾವು ಅವರಲ್ಲಿ ವಿನಂತಿ ಪೂರ್ವಕ ಈ ಸದ್ದ ನಾವು ಮನವಿ ಕೊಡ್ತಾ ಇದ್ದೇವೆ. ಈ ಬಂದು ಒಯ್ತಿದ್ದ.
ಕಳೆದ ಎರಡ್ ಸಾವಿರದ ಒಂಬತ್ತರಲ್ಲಿ ಜಾತಿ ಆದಿ ಬನಜಿಗೆ ಗೆಜೆಟ್ ಆಪನ್ ಕರ್ನಾಟಕ ಸರ್ಕಾರದಿಂದ ಜಾತಿ ಗೆಜೆಟ್ ಪಾಸ್ ಮಾಡಲಾಗಿತ್ತು. ಸರ್ಕಾರದ ಆದೇಶದ ಜಾತಿ ಗೆಜೆಟ್ ಪಾಸ್ ಮಾಡಿ ಪ್ರವರ್ಗ ತ್ರೀ ಬಿ ಮೀಸಲಾತಿ ಕಲ್ಪಿಸಲಾಗಿತ್ತು. ವೀರಶೈವ ಲಿಂಗಾಯತ ಹತ್ತೊಂಬತ್ತು ಉಪಜಾತಿಗಳಲ್ಲಿ ಆದಿ ಬನಜ್ಗೆ ಸೇರ್ಪಡೆಗೊಂಡಿತ್ತು. ಕಾರಣಾಂತರದಿಂದ ಮತ್ತೆ ಅದೇ ಸರ್ಕಾರದ ಆದೇಶ ಹಿಂಪಡೆಯಲಾಯಿತು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. Vinod Kolkar, K M M Kannada, Belagavi.